ರಾಜ್ಯ ಕಾಂಗ್ರೆಸ್ ಸರ್ಕಾರ ಮನೆಗೆ ಮಾರಿ ಊರಿಗೆ ಉಪಕಾರಿ ಎನ್ನುವಂತಹ ವರ್ತನೆ ಮಾಡ್ತಾ ಇದೆ. ಬೀರು ಬೇಸಿಗೆಯಲ್ಲೂ ವಿಜಯಪುರದ ಆಲಮಟ್ಟಿ ಜಲಾಶಯದಿಂದ ನೆರೆ ರಾಜ್ಯ ತೆಲಂಗಾಣಕ್ಕೆ ಭಾರೀ ಪ್ರಮಾಣದ ನೀರು ಹರಿದು ಹೋಗ್ತಾ ಇದೆ. ತೆಲಂಗಾಣಕ್ಕೆ 5 ಟಿಎಂಸಿ ನೀರು ಹರಿಸುವಂತೆ ತೆಲಂಗಾಣದ ಸಚಿವರು ಡಿಸಿಎಂ ಡಿಕೆ ಶಿವಕುಮಾರ್ಗೆ ಫೆಬ್ರವರಿ 6ರಂದು ಪತ್ರ ಬರೆದು ಮನವಿ ಮಾಡಿದ್ರು. ಈ ಬಗ್ಗೆ ಪ್ರತಿಕ್ರಿಯಿಸಿದ್ದ ಡಿಸಿಎಂ ಡಿಕೆಶಿ 1.24 ಟಿಎಂಸಿ ನೀರು ಹರಿಸೋದಾಗಿ ತಿಳಿಸಿದ್ರು. ಆದರೆ ಅಸಲಿಗೆ 10 ಟಿಎಂಸಿಯಷ್ಟು ನೀರು ತೆಲಂಗಾಣಕ್ಕೆ ಹರಿದಿದೆ ಅನ್ನೋ ಗಂಭೀರ ಆರೋಪ ಕೇಳಿಬಂದಿದೆ. ತೆಲಂಗಾಣದ ಸಚಿವರು ನೀರು ಹರಿಸುವಂತೆ ಕೋರಿ ಪತ್ರ ಬರೆದಾಗ ಆಲಮಟ್ಟಿ ಡ್ಯಾಂನಲ್ಲಿ 64 ಟಿಎಂಸಿ ನೀರು ಸಂಗ್ರಹವಿತ್ತು. ಮಾರ್ಚ್ ಅಂತ್ಯದ ವೇಳೆಗೆ ಡ್ಯಾಂನಿಂದ 30 ಟಿಎಂಸಿ ನೀರು ಹೊರಗೆ ಹರಿದಿದ್ದು, ಸದ್ಯ ಜಲಾಶಯದಲ್ಲಿ ಕೇವಲ 34 ಟಿಎಂಸಿ ನೀರು ಉಳಿದಿದೆ. 2 ತಿಂಗಳ ಅವಧಿಗೆ ಕುಡಿಯುವ ನೀರು ಹಾಗೂ ಕೃಷಿ ಪೂರೈಕೆಗೆ ಗರಿಷ್ಠ ಅಂದ್ರೂ 15 ಟಿಎಂಸಿ ನೀರು ಸಾಕು. ಹೇಗಿದ್ದಾಗ ಡ್ಯಾಂನಿಂದ 30 ಟಿಎಂಸಿ ನೀರು ಖಾಲಿ ಆಗಿದ್ ಹೇಗೆ ಅನ್ನೋ ಸಂಶಯ ಮೂಡಿದೆ. ರಾಜ್ಯ ಸರ್ಕಾರ ತೆಲಂಗಾಣಕ್ಕೆ 10 ಟಿಎಂಸಿ ನೀರು ಹರಿಸಿದೆ. ರೈತರ ಕಣ್ಣಿಗೆ ಮಣ್ಣೆರಚಿದೆ.